ಬಾಲಕ ಬಾಲಕಿಯರ ಸರ್ಕಾರಿ ಶಾಲೆಯಲ್ಲಿ ಪಾಲಕರ ಸಭೆ. ಲಕ್ಷಾಂತರ ವಿದ್ಯಾರ್ಥಿಗಳು ಸಮಾಜಕ್ಕಾಗಿ ಬದುಕುವಂತೆ ಪ್ರೇರೇಪಿಸುವ ಭಾರತೀಯ ಶಿಕ್ಷಣವನ್ನ ಸರ್ಕಾರಿ ಶಾಲೆಗಳು ನೀಡುತ್ತಿದೆ. ಶಿಕ್ಷಕರಷ್ಟೇ ಪಾಲಕರು ಪಾತ್ರ ವಿದ್ಯಾರ್ಥಿಗಳ ಸರ್ವತೋನ್ಮುಖ ಬೆಳವಣಿಗೆಯಲ್ಲಿ ಇದೆ ಎಂದು ಮುಖ್ಯೋಪಾಧ್ಯಾಯ ಎಂ ಮುಲ್ಲಾ ಹೇಳಿದರು. ಸಮೀಪದ ಬಳೋಟಗಿ ಗ್ರಾಮದಲ್ಲಿ ಗುರುವಾರ ಬಾಲಕಿಯರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಪಾಲಕರ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಸರ್ವ ಶಿಕ್ಷಣ ಅಭಿಯಾನದ ಅಡಿಯಲ್ಲಿ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ವ್ಯವಸ್ಥೆ ಇದ್ದು, ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉದ್ಯೋಗದಲ್ಲಿ ಮೀಸಲಾತಿ, ಉಚಿತ ಪಠ್ಯಪುಸ್ತಕ, ಶಾಲಾ ಸಮವಸ್ತ್ರ, ಬಿಸಿಯೂಟದಂತಹ ಸೌಲಭ್ಯ ಜೊತೆಗೆ ದಿನನಿತ್ಯ ವಾರದಲ್ಲಿ ನಾಲ್ಕು ಮೊಟ್ಟೆ ವಿತರಣೆಯಂತಹ ಅಮೂಲ್ಯ ಯೋಜನೆಗಳು ಇದ್ದು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ವೇಳೆ ತಾಲೂಕಾ ಪಂಚಾಯಿತಿ ಲೆಕ್ಕಾಧಿಕಾರಿ ಶರಣು ನಾಯಕ್, ಹನುಮಂತಪ್ಪ ಹೊಸಗೌಡರ್, ಎಸ್ಡಿಎಂಸಿ ಅಧ್ಯಕ್ಷ ನಿಂಗಪ್ಪ ಹಿರೇಮನಿ, ಹನುಮಂತ ಬಡಿಗೇರ್, ದೇವಪ್ಪ ನ್ಯಾಮದ್, ಕಳಕೇಶ ಬೇವಿನ ಗಿಡ, ಕುಮಾರ ಗಾಣಿಗೇರ್, ಗವಿಸಿದ್ದಪ್ಪ ಮೇಟಿ ಉಪಸ್ಥಿತರಿದ್ದರು.